ಮನ್ಯಾಗ ಇಬ್ರಿಬ್ರು ಸೊಸ್ತಾರಿದ್ರನ ನಾನ ಅಡ್ಗೆ ಮಾಡಿ ಸಾಯ್ಬೇಕು. ಇದು ಎಂಥ ಕರ್ಮ ಏನ. ನಾತ ಗ್ಯಾಸ ಬಂದ್ ಮಾಡೀನಿ. ಒಂದಿಷ್ಟು ನೀರ ಕುಡಿಯನ. ಎಲ್ಲ ಗ್ಲಾಸ್ ಬೇಕ ಮ್ಯಾಗ ದಬ್ಬ ಹಾಕ್ತಾರೆ. ಸಾಣದ್ ಬೇಕಿದು ದ್ವಾಡ್ದಾತ. ಈ ಪ್ಲಾಸ್ಟಿಕ್ ನನ್ನ ಕ್ಯಾನ್ ನೀರ ಕುಡಿಯಕ ಆಗೋದಿಲ್ಲ. ಬಿಸಿ ಅಂದ್ರೆ ಬಿಸಿ, ಏನು ಕುಡಿಬೇಕ ಏನ? ನೀರು ಕುಡಿದ್ರು ಕುಡ್ದಂಗಲ್ಲ ಮತ್ತೊಂದಲ್ಲ. ಇವಂಗ ಹೇಳ್ತೀನಿ ನೋಡಿ ಇವಂಗ ರಮೇಶಿಗ, ಒಂದು ಗಡಿಗೆ ತಗೊಂಬಾಲ ಯಪ್ಪ, ಅಲ್ಲೇ ಹೋಗಿರ್ತಿದಿ ಬಜಾರ್ಕ, ನಾವೇನು ಬಜಾರ್ಕ್ ಹೋಗಾರಲ್ಲ ಮತ್ತೊಂದಲ್ಲ. ಈಗ ನಮ್ಮ ಊರಾಗಂಕ್ರಿ ಯಾರು ಕುಂಬಾರ ಇಲ್ಲ, ಒಂದು ಗಡಿಗೆ ತಂದು ಹ್ಯಾಗಾರ ಮಾಡೋಣಂದ್ರ ಅದಕ್ಕೆ ನಾವ ಒಂದು ನಾಳಾರ ಹಾಕೊಳಕ್ ಬರ್ತಾ ಏನ ಕೇಳಿದ್ರೆ ಏನು ಒಟ್ಟ ಕಿವ್ಯಾಗ ಹಾಕ್ಯಾವಲ್ಲ. ಮೊದ್ಲಾದ್ರ ಹೇಳಿದ ಕೂಡಲೇ ಹ್ಞೂ ಯವ್ವ ಹ್ಞೂ ಯವ್ವ ಅಂತ ಓಡಕ್ಕಿದ್ದ. ಈಗೇನು ನನ್ನ ಮಾತಕ್ಕೆ ನೋಡು ಮಾತಾಡ್ಕೊಂತ ನೀರು ಓಸು ಚೆಲ್ಲಿಟ್ಟೆ. ಏನು ಮಾಡ್ಬೇಕು? ಇಲ್ಲೊಂದು ಬಟ್ಟಿತ್ತು, ಏ ತಟ್ಟು ಪಟ್ಟು ಏನೇನು ಇಲ್ಲ. ಥ ತ ತ ತ ತ ತುಂಬೆ ಹೋತ್. ಓ ತ ತ ತ ತ. ಮತ್ತೆ ನಾನ ಬಿದ್ದು ಏನಂತಾರಲ್ಲ ಸೊಂಟ ಮುರ್ಕೊಂಡೆ ಅಂದ್ರೆ ಮತ್ತೆ ದೊಡ್ಡದೈತ್ ಕತಿ. ದಾಟಿ ನೀರು ಕುಡ್ದು ಬಟ್ಟಿ ತಗೊಂಬಂದು ತಿಕ್ತೀನಿ. ಇನ್ನೊಂದು ಚೂರು ತಣ್ಣಗಿದ್ದಿದ್ರೆ ಇನ್ನ ಜೀವಕ್ಕೆ ಸಮಾಧಾನ ಆಗಿರೋದು. ಫ್ರಿಜ್ಜು ಇನ್ನ ಯಾವಾಗ ಬರ್ತೇನ? ಫ್ರಿಜ್ ಬರ್ತಾ ಫ್ರಿಜ್ ಬರ್ತಾ ಅಂತಾಳ. ಏ ಗೀತಾ, ಏ ಗೀತಾ, ಸಂಗೀತಾ, ಏ ಬರ್ರಿ ಇಲ್ಲಿ, ಆ ಬಟ್ಟಿ ತಗೊಂಬರ್ರಿ ಒಬ್ರು ಯಾರ ನೆಲ ಒರ್ಸಕ. ಯಪ್ಪ, ಈಗ ಸಮಾಧಾನ ಆತ್ ನೋ. ಅಡಿಗೆ ಮಾಡಿದ್ದಾತು, ಒಂದಿಟ್ಟು ಕುಂತು ಬಂದು ಉಂಡ್ರಾತ. ಗೀತವಾ, ಗೀತವಾ, ಏನ್ರಿ ಅತ್ತೀರ? ಗೀತಾ ಇಲ್ರಿ, ಗೀತಾ ರೂಮ್ನಾಗ ಮಕ್ಕೊಂಡಿರ್ಬೇಕು. ಭಾಳ ತಾತಕಿ ರೂಮ್ ಸೇರ್ಕೊಂಡು. ಯವ್ವ, ನಿನ್ ಗಂಡಗರ ಹೇಳ ಯವ್ವ, ಈಗ ಅವನು ಯಾವ್ದೋ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ಕಾನಲ್ಲ, ಬರೋ ಮುಂದಾಗ ಒಂದು ಗಡಿಗೆರ ಹಿಡ್ಕೊಂಬ ಅನ್ನ. ಈಗೇನ ನಮ್ಮೂರಾಗ ಯಾರು ಕುಂಬಾರ್ಕಿನ ಮಾಡ್ರಿಲ್ಲ, ಕುಂಬಾರ ಇಲ್ಲ. ಇದ್ದ ಮಂತಂದರೆಲ್ಲರೂ ಕುಂಬಾರ್ಕಿ ಬಿಟ್ಟು ಮಕ್ಳು ಬೆಂಗಳೂರಾಗ, ದೆಲ್ಯಾಗ, ಬಾಂಬೆಗ ಹೋಗಿ ಸೆಟ್ಲ್ ಆಗ್ಯಾರ. ಏನ್ ಯಾರು ಇಲ್ಲ ಈಗ ಕುಂಬಾರ ಗಡಿಗೆ ಮಾರರ. ಅವಂಗ ಒಂದಿಟ್ಟು ನಿನ್ನ ಗಂಡನ ಹೊಕ್ಕಾನಲ್ಲ, ತಗೊಂಬ ಅನ್ನ ಬರೋ ಮುಂದಾಗ. ಅಯ್ಯೋ ಅತ್ತಿಯಾರ, ಯಾ ಗಡಿಗೆ ತಗೋತೀರಿ? ಸುಮ್ನಿರ್ರಿ. ಫ್ರಿಜ್ಜ ತರ್ತಾಳಲ್ರಿ, ಅವು ಏನ ಸಾಮಾನು ಇನ್ನ ಬಂದಿಲ್ಲ ಯಾಕ ಏನ, ಅದ್ ಎಂತದಕ್ಕ ಹಾಕಿನಂದ್ಲು, ಅವ್ರು ಯಾಕೆ ತಂದಿಲ್ಲೇನ? ಅದಕ್ಕ ಕರ್ದ್ನೇಕಿನ್ನ, ಅದ್ ಎಂತದ ಫ್ರಿಜ್ ಬರ್ತತಂದ್ಲು, ಇನ್ನ ಏನು ಸುದ್ದಿನ ಇಲ್ಲಲ್ಲ ಅಂತಂದು. ಅಲ್ಲ ಯವ್ವ, ನಾ ಹೇಳಿನಿಲ್ಲ ನಿನಗ, ನೀವಾದ್ರ ನಿಂತ್ಕೊಂಡು ಮಾಡ್ತೀರಿ, ಅದ್ ಎಂತದ ಟೇಬಲ್ ತರ್ಸ್ಕೊಂಡು ಹಾಕ್ಯಂಡಿ, ನಿನ ಬಗ್ಗಕ್ಕಾಗಲ್ಲ ಬಸರದೀನಿ ಅಂತಂದು. ನೋಡ ಏನ ಅದ ಟೇಬಲ್ ನನಕಿನ ಎತ್ತರ ಐತಿ, ನನಗಾಗತ್ತನ? ಆ ಟೇಬಲ್ ಮ್ಯಾಗ ಗ್ಯಾಸ್ ಇಟ್ರಿ, ಎಷ್ಟ್ ಚಂದ ಒಲಿ ಮ್ಯಾಗ ಇತ್ತದ. ಆ ಒಲಿ ಮುಂದೆ ಇದೊಂದು ಟೇಬಲ್, ಮತ್ತೆ ಅಡ್ಡಾಡಕ್ಕೂ ಜಾಗ ಇಲ್ಲಾರ್ದಂಗ ಆಗೋತೀಗ ನೋಡು. ಒಲಿ ಮೇಲೆ ಮಾಡೋದನ್ನ ಹೊರಗ ಮಾಡ್ತೀರಿ, ಹಿತ್ತಲ್ದಾಗ ಚಪ್ರ ಹಾಕೊಂಡು ಅಲ್ಲಿ ರೊಟ್ಟಿ ಮಾಡಂಗ ಆಗೈತಿ. ಈಗ ನಾನು ಇಲ್ಲಿ ನಿಂತು ಈಗ ನಿಂದ್ರಕ್ಕೂ ಆಗಲ್ಲ, ಕುಂದ್ರಕ್ಕೂ ಆಗಲ್ಲ. ಈಗ ನಾ ಒಬ್ಬಾಕಿ ಎಲ್ಲ ಅಡಿಗೆನೂ ಮಾಡೋಕ್ಕಾಗಲ್ಲ. ಒಂದಿಟ್ಟೇನ ಒಗ್ಗರಣೆ ಪಗ್ಗರಣೆ ಹಾಕ್ತಾರ ಬಿಡು ಅಂದ್ರ ಇಂಥ ಪರಿ ಐತ್ ನೋಡಿ ನಿಮ್ದು. ಅತ್ತಿಯರ, ಮತ್ತ ಆಕಿನೂ ಬಸರದಲ್ರಿ, ಆಕಿನೂ ಹೊಟ್ಟೆ ಇಟ್ಕೊಂಡು ಕುತ್ಕೊಂಡು ಅಡಿಗೆ ಮಾಡೋಕ್ಕಾಗೋದಿಲ್ಲ, ನನಗೂ ಆಗುದಿಲ್ಲ. ಈಗ ಮತ್ತೆ ಇಬ್ಬರದು ಮತ್ತೆ ಕಷ್ಟನ ಆಗುತ್ತಲ್ರಿ. ಈಗ ನಿಮಗ ಕುಂದ್ರಿಸ್ ಮಾಡಕತ್ರ ನಮಗಾಗುದಿಲ್ಲ ರೀ ಅಂತ ಅಂತ ಬರೀ ಕುಂತು ಮಾಡೋದು. ಅದಕ್ಕ ನಿಮಗೆ ಹೊರಗೆ ಅದನ್ನೊಂದು ಚಪ್ರ ಹಾಕಿ, ಈಗ ಗಾಳಿಗೆ ರೊಟ್ಟಿ ಮಾಡೋದು ಕಷ್ಟ ಬ್ಯಾಸ್ಗಿಗೆ, ಅದಕ್ಕ ಹೊರಗೆ ಹಾಕ್ಸಿವಿ ನೋಡ್ರಿ. ನಿಮ್ಮಿಬ್ಬರದು ಡೆಲಿವರಿ ಆದ್ಮ್ಯಾಗ ಹೇಳ್ತೀನಿ ಕೇಳು. ನಾನಂತ್ರ ಈ ಟೇಬಲ್ ತೆಗೆದು ಅದು ಎಲ್ಲಿತ್ತಲ್ಲಿ ಇಡ್ತೀನಿ, ದೇವ್ರ ಮನೆಗೆ ಇತ್ತದ ಟೇಬಲ್, ವಾಪಸ್ ದೇವ್ರ ಮನೆಗೆ ಇಡ್ತೀನಿ ನೋಡು. ಚಂದಾಗ ಅಲ್ಲೇ ಒಲಿ ಮುಂದೆ ಬೇಕಾತಂದ್ರ ಕುತ್ಕೊಂಡು ಅಡಿಗೆ ಮಾಡಕ್ ಬರುತ್ತೆ. ಎಷ್ಟು ಚಂದ ಇತ್ತದ ಅದು. ನೀರಿಂದ ಲೋಟ ಬೀಳ್ತೈತ್ರಿ. ಏ, ಅದ್ರ ನೀರಿಲ್ಲ. ಬಿತ್ತು ಬಿತ್ತ, ನೀರಿಲ್ಲ ಆಳಲೇ. ಯವ್ವ, ಅವ್ವ, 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 ಅತ್ತೀರ, ನೀರು ಚೆಲ್ಲವಲ್ರಿ ಇಲ್ಲಿ, ಯಾರು ಚೆಲ್ಲರ ಯವ್ವ? ಅಯ್ಯಯ್ಯ ಸಂಗೀತ, ನೀರ್ ಕಾಣ್ಲಿಲ್ಲ ನಿನಗ? ಅಯ್ಯಯ್ಯ ದೇವ್ರೆ. ಅವ್ವ ಅತ್ತೀರ, ತಲಿ, ಅವ್ವ ತಲಿ, ಅವ್ವ, ಅವ್ವ ಹೊಟ್ಟಿ, ಆ, ಅಪ್ಪ, ಅತ್ತೀರ, ಅವ್ವ, ಅಮ್ಮ, ಅತ್ತೀರ, ಆ, ಅಪ್ಪ. ಅಯ್ಯಯ್ಯ, ಎಂತ ಕೆಲಸ ಆಗುತ್ತೆ ಯವ್ವ. ಬಸ್ರಿದ್ದ ಹೆಣ್ಮಗಳು, ನಾ ಒಳ್ಳೆ ನೀರ್ ಚೆಲ್ಲಿದೆ. ತಡಿಯವ, ಯಾರನ್ನಾರು ಕರಿತೀನಿ, ದವಾಖಾನಿಗೆ ಹೋಗೋಣ. ಯವ್ವ ಅತ್ತೀರ, ಆಗೋಲ್ರಿ, ಲಗುನ ಕರೀರಿ ಅತ್ತೀರ, ಅತ್ತೀರ. ಏ ಯಜಮಾನ, ಏನ ಮಾಡತ್ತಿ? ಲಗು ಬಾ ಇಲ್ಲಿ. ಯವ್ವ ಗೀತಾ, ಏ ಗೀತಾ, ಮೇಲಕ್ಕೆದ್ದು ಬಾರ, ಬಾ ಮೇಲಕ್ಕೆದ್ದು ಬಾ, ಕೈ ಕೊಡಿ ಇಲ್ಲಿ. ಆಗಲ್ರಿ ಅತ್ತೀರ, ಆಗಲ್ಲ ಯವ್ವ. ಅಯ್ಯೋ, ಯಪ್ಪ. ಅಯ್ಯೋ ಅತ್ತೀರ, ಏನಾತ್ರಿ? ಮಾವಿಲ್ಲನ? ನಿಮ್ಮ ಮಾವಿಲ್ಲ? ಅದಾರಿ, ಟಿವಿ ನೋಡಕತ್ತಾರಿ. ತಡ್ರಿ ಕರಿತೀನಿ. ಆತ, ಲಘು ಕರಿ, ಮೆಲ್ಕ್ ಹೋಗು. ನೀನು ಅವಸರ ಮಾಡ್ಬೇಡ, ಮೆಲ್ಕ್ ಹೋಗು.
ಏ, ಏನಿದು? ಯಾಕ್ ಗೀತಾ, ಏನಾತ್ ಸಂಗೀತಗ? ಏನಾತ ಸಂಗೀತ? ಏನ್ ಎಂತ ಪರಿ ಬಿದ್ದಿಯಲ್ಲ? ಬಾ, ಕೈ ಕೊಡಿಲ್ಲಿ ಬಾ.
ರೀ, ನೀರ್ ಚೆಲ್ಲಿದ್ದು ರೀ, ನೋಡಿಲ್ಲ. ಯವ್ವ, ಯಾರು ಚೆಲ್ಲಿದ್ರೆ ಏನ, ಕಾಲಿಟ್ಬಿಟ್ಟೆ ಯಪ್ಪ. ನನ್ ಸೊಂಟ, ಯವ್ವ, ಹೊಟ್ಟಿ ಬಾಳ ಯಾಕತ್ತೈತಿ, ತಲೆಗೆ ಏಟ್ ಬಿದ್ದೈತ್ರಿ. ನನಗೆ ಆಗೋಲ್ದು, ದವಾಖಾನಿ ಕರ್ಕೊಂಡೋರಿ, ನನ್ ದವಾಖಾನಿ ಕರ್ಕೊಂಡೋರಿ. ಯಪ್ಪ, ನನ್ ಸೊಂಟ ಹೋತು, ನನ್ ಸೊಂಟ, ಯವ್ವ ಹೊಟ್ಟಿ, ಯವ್ವ ಹೊಟ್ಟಿ. ಮೆಲ್ಕ ಬಾ, ಎಬಸ್ತೀನಿ ತಡಿ, ಈ ಕಡೆ ಎಬಸ್ತೀನಿ, ಹಿಡ್ಕೋರಿ. ಬೇಡ ಬಾರವ್ವ, ನೀ ಬೇಡ ಬಾ. ಮತ್ತ ನಿನ್ನ ಬಾರ ಸೂಕ್ಷ್ಮ ಐತಿ ನಿನ್ನ ಬಸರು, ಕುಂಬಾರ ಬಸರು ಇದ್ದಂಗ ನಿಂದು. ಇತ್ಲಾಗ ಬಾ ಇಲ್ಲಿ, ಅವ ಎತ್ತನ, ನಾನು ಎತ್ತಿತ್ತೀನಿ, ನಿಮ್ಮ ಮಾವನ್ ಕರಿ ಹೋಗಿಲ್ಲ.
ಗೀತಾ, ರಮೇಶಿಗೆ ಫೋನ್ ಮಾಡಿ ಅವ್ನ್ ಬಸ್ಸಾಗ ಬಾ ಅನ್ನ, ಕಾರ್ ತಗೊಂಡು. ಯಾಕ ನೋಡಲ್ಲಿ, ರಕ್ತ ಬರ್ಕತೈತಿ, ಹೋಗನ. ಆಕಿಗೆ ಬಹುಶಃ ಹೊಟ್ಯಾಗ ಮಗುಗ ಏಟ್ ಬಿದ್ದಂಗ ಆಗೈತಿ ಹೊಟ್ಟಿಗೆ. ಹೋಗನ್, ಬೇಡ ಬೇಡ, ಹೇಳೋಗು ರಮೇಶ್ಗೆ ಹೇಳು, ಹೋಗ್ ನೀನು.
ಹ್ಞೂ ರೀ ಮಾವರೇ, ಹೇಳ್ತೀನಿ. ಅಯ್ಯಯ್ಯ, ಹೌದಲ್ಲ, ಅಯ್ಯ ಕರ್ಮ ಬೇ. ತಡಿಯಪ್ಪ, ನಿಮ್ಮ ಅಪ್ಪಗೆ ಹೇಳ್ತೀನಿ. ಹೋಗು ಹೋಗು, ನೀ ಹೋಗ್ಲು ಹೋಗು, ಬಸ್ಸಿಗೆ ಫೋನ್ ಮಾಡು. ಹ್ಞೂ ಅತ್ತಿಯರ.
ನೋಡ್ಕೊಂಬರದಲ್ಲನ ನೋಡಿ, ಈಗ ಏನ್ ಮಾಡ್ಬೇಕು? ಅಯ್ಯೋ ಕರ್ಮ.
ಆಗೋಲ್ದ ಮಹಾರಾಯ, ನನಗ ಆಗೋಲ್ದು ಯಪ್ಪ, ನನಗ ಆಗೋಲ್ದು. ಸಾಯ್ತೀನ್ರೋ ನಾನು, ನಾ ಸಾಯ್ತೀನಿ, ನನ್ ಕಾಪಾಡ್ರೋ, ನನ್ನ ಕಾಪಾಡ್ರಿ ನನ್ನ ಯಪ್ಪ, ನಾ ಸಾಯ್ತೀನ್ರೋ, ನಾ ಸಾಯ್ತೀನಿ.
ಅಣ್ಣ, ಅಣ್ಣ, ಏನಾಗಲ್ಲ, ಹೆದರ್ಬೇಡ ತಡಿ. ಡಾಕ್ಟರ್ ಬರ್ತಾರಲ್ಲ, ಏನಂತಾರಂತ ನೋಡೋಣ. ಸ್ವಲ್ಪ ಸಮಾಧಾನದಿಂದಿರು.
ನನಗಂಕರ್ ಗೊತ್ತಾಗವಲ್ದು ಹೆಂಗಾತು ಏನು. ಭಾಳ ರಕ್ತ ಹೋಗೈತಿ. ನಾವು ಕರ್ಕೊಂಬರತ್ಲಿಗೆ ನಾ ಕಾರ್ ತುಂಬ ರಕ್ತ ಆಗ್ಬಿಟ್ಟಿತ್ತು. ಅವ ಬಸ್ಸೆ ಅಂತರೂ ಪರಿಚಯ ಇದ್ದವ, ಏನಾಗಲ್ಲ ಆಳಣ್ಣ, ನೀ ತಲೆ ಕೆಡಿಸ್ಬೇಡ, ನೀನು ಹೋಗು, ಕರ್ಕೊಂಡು ಹೋಗು ಅತ್ತಿಗೆ ಮರನ ಅಂತಂದು ಬಿಟ್ಟು ಹೋದ. ಯಪ್ಪ, ನನಗಂಕರು ಏನಿದು, ನಮಗ ಯಾಕೆ ಇಷ್ಟಕ್ಕೊಂದು ಕಾಡುತ್ತ? ಹೆಂಗ ಒಂದ್ ನಾಲ್ಕು ಬಿಲ್ ಕೈಯಾಗ ಆಡಕತ್ವು, ಆರಾಮಾಗಿರನ ಬಿಡು, ಈಗ ದುಡ್ಕೊಂಡ್ ತಿನ್ನಕತ್ತೀವಿ ಅನ್ನತ್ಲಿಗೆನ ಇದು ಒಂದು ಏನ್ ಖರ್ಚು ಮೇ ಖರ್ಚು. ನನ್ನ ಕೈಯಾಗ ನೋಡಿದ್ರೆ ರೊಕ್ಕಿಲ್ಲ. ಇದು ಏನ್ ಮಾಡ್ಬೇಕ್ಲೆ ರಮೇಶ? ಲೇ, ನೀ ಯಾಕ್ಲೆ ನೀರ್ ಚೆಲ್ಲಿದಿ? ಆ ಬೇಕಂತ ಮಾಡಿ ಏನ್?
ಏ, ಎಂತ ಮಾತು ಮಾತಾಡ್ತಿ ಮಾರಾಯ ನೀನು? ನೋಡ, ನಾನು ನೀರು ತುಂಬ್ಕೊಳಕತ್ತಿದ್ದೆ, ಅದು ನಳದ್ದಲ್ಲ, ಹಾಗ ನೀರು ಹರಿದವು. ನಾನೇನ ಮ್ಯಾಕ್ ನೋಡ್ಕೊಂತ ಮಾತಾಡಕತ್ತಿದ್ದೆ, ಒಬ್ಬಾಕೆ ಮಾತಾಡ್ಕೊಳಕತ್ತಿದ್ನ್ಯಾ ನಾನು. ಏನೇನ ಹರಿದ್ವಲ್ಲ ಬಟ್ಟಿ ನೋಡಿದ್ ನಾನು. ನೆಲ ಒರ್ಸಕ್ ತಟ್ಟು ಪಟ್ಟು ಹಾಕಿರ್ತಿದ್ರಲ್ಲ, ಒಗ್ಯಾಕ್ ತೊಗೊಂಡ್ರ ಓಸು ಒಗದ್ ಹಾಕ್ಯಾರ ಅವನ್ನ, ಒಣ ಹಾಕ್ಯಾರ, ನೀರು ಬಂದವ ಅಂತ ಹೇಳಿ. ನನಗರ ಏನ್ ಗೊತ್ತು, ಆಕಿ ಒಗ್ಯಾಕಿ ಎಲ್ಲಿ ಒಣ ಹಾಕ್ಯಾಳ ಏನ್ ಅನ್ನೋದ್ರ ನನಗೆ ಹೆಂಗ್ ಗೊತ್ತಾಗತ್ತೆ? ನಾನು ಬಿಡು ಅಂತಂದು ಕೇಳಿದೆ, ಕರ್ದು, ಇವ್ರು ಯಾರೂ ಬರಲಿಲ್ಲ. ಈ ಫ್ರಿಜ್ ಏನೋ ತರ್ತಿದ್ರಲ್ಲ ಅನ್ನೋದಕ್ಕೆ ನಾನು ಗೀತಾನ್ ಕರ್ದ್ ನೋಡ, ನಾ ಗೀತಾನ್ ಕರ್ದಿನಿ, ಸಂಗೀತವ್ ಬಂದ್ಲು. ಹೇಳಕತ್ತೀನಿ ಖಾಲಿ ಲೋಟ ಬಿಡ್ಲೆ ಬೀಳುದಿಲ್ಲ ಅಂದ್ರೂ ಬಿತ್ತು ಬಿತ್ತು ಅಂತಂದು ಬಂದ್ಲು, ಮುಂದ ಜರದ್ ಬಿದ್ಬಿಟ್ಲು.
ಕಂಡಾಪಟ್ಟಿ ಹೋಗೇತಂತ ರಕ್ತ. ಈಗ ಏನ್ ಮಾಡ್ಬೇಕೀಗ? ಇನ್ನೂ ಏನು ಬಂದು ಹೇಳುವಲ್ರು. ಇವತ್ತ ಭಾಳ ಮಾಡಿ ಹೆರಿಗೆ ಆಗತ್ತ ಅಂತಾರ. ಆಕಿಗೆ ನೋಡಿದ್ರು 7ರಾಗ ಐತಿ. ಏನ್ 7ರಾಗ ಹೆರಿಗೆ ಆದ್ರೆ ಕೂಸ್ ಜೋಪಾನ ಮಾಡೋದು, ಅಕ್ಕಿನ ಜೋಪಾನ ಮಾಡೋದು ಏನ್ ಕಮ್ಮಿ ಐತನ? ಆ.
ಅದ ಚಿಂತತ್ತಿರೋದು, ಏಳರ ನಂಜು ಬಾಳ. ಈಗ ಮಗುಗೆ ಏನ್ರ ತೊಂದರೆ ಆಗ್ಲಿಲ್ಲ ಅಂದ್ರೆ ಅಷ್ಟ ಸಾಕಾಗೈತೆ ನನಗ. ಏನು ಮಾಡ್ಬೇಕು ಎಂತ ತಗ, ಹೊಟ್ಟೊಂದು ಪುಕು ಪುಕು ಅನ್ನಕತ್ಬಿಟ್ಟೈತಿ.
ಅಣ್ಣ, ಗೀತಾ, ಗೀತಾ ಮತ್ತ ಪುಟ್ಟಕ್ಕ ಅಲ್ಲೇ ಮನ್ಯಾಗ ಅದಾರ, ಹೇಳಿ ಬಂದೀನಿ. ಯಾರು ಏನು ಬಂದ್ರು ಬಾಗಿಲು ತೆಗಿಬೇಡ್ರಿ, ಏನಾಗೈತಂದ್ರು ಬಾಗಿಲು ತೆಗಿಬೇಡ್ರಿ. ನಾವ್ ಯಾರ ಬಂದು ಕರಿಯೋವರೆಗೂ ಫೋನು ರಿಸೀವ್ ಮಾಡಬೇಡ್ರಿ, ಯಾರನ್ನೂ ಒಳ ಬಿಟ್ಕೋಬೇಡ್ರಿ. ಒಳಗಿದ್ದ ನೀವು ಕಸ ಪಸ ಏನು ಅನ್ಬೇಡ್ರಿ, ನೀವು ಹೊರ ಬರಬೇಡ್ರಿ ಇಬ್ರು ಅಂತ ಹೇಳಿ ಬಂದೀನಿ. ಯಾಕಂದ್ರೆ ನಾವ್ ಹಿಂಗಾಗೈತಂತ ಇತ್ಲ ಬರ್ಬೇಕು, ಅತ್ಲಾಗ ಹೋಗಿ ಯಾವನಾರ ಏನಾರ ತೊಂದರೆ ಮಾಡ್ಬೇಕು ಹೇಳಿ ಬಂದೀನಿ. ಗೀತಾಗಂಕೂ ಹೇಳಿ ಬಂದೀನಿ, ಯಾ ಕಡ್ಡಿ ಕೊಟ್ಟು ಹೇಳಿ ಬಂದೀನಿ, ನೀವು ಹೊರ ಬರ್ಬೇಡ ಅಂತ ಹೇಳಿ.
ಹ್ಞೂನ್ಲ ರಮೇಶ, ನಾನು ಹೇಳ್ ಬಂದೀನಿ ಗೀತಾವ್ಗ, ಹೋದ್ ಸರಿ ಮಾಡ್ದಂಗೆ ಯಾರ ಬಂದಿಂದಾರವ, ನೀನು ಬಸರದಿದ್ದಿ, ತಲಿ ಕೇಶ ಬಿಡ್ರಿ ಒಂದಿಟ್ಟು, ನಿನಗೆ ಆರಾಗ ಐತಿ, ಈಗ ಒಂದ ತಿಂಗಳಲ್ಲ ಹೆಚ್ಚು ಕಮ್ಮಿ ಇಬ್ರಿಗೂನು, ಒಂದಿಟ್ಟು ಸಮಾಧಾನದಿಂದ ಇರು ಅಂತ ಹೇಳಿ ಬಂದೀನಿ.
ಹ್ಞೂ, ಆತಾಳವ, ನಾನು ಫೋನ್ ಮಾಡ್ತೀನಿ. ಪುಟ್ಟಕ್ಕ, ನೀನು ಒಳಗ ಇರ್ರಿ, ರಾತ್ರಿ ಬೇಕಾರ ನಾ ಹೊಕ್ಕಿನಂತ, ನೀವೆಲ್ಲರೂ ಇಲ್ಲೇ ಇರುವಲ್ರಿ ಅಕ್ಕ. ಏನಂದ್ರಣ್ಣ ಡಾಕ್ಟ್ರ್? ಇನ್ನೂ ಏನು ಅಂದಿಲ್ಲ ನೋಡು, ಏನು ಅಂದಿಲ್ಲ. ಅದನ್ನ ಬಂದು ಸಹಿ ಮಾಡಿಸ್ಕೊಂಡು ಹೋದ್ರು. ಮಗುನರ ಹೆಂಡ್ತಿನರ ಇಬ್ಬರದಾಗ ಒಬ್ರು ಉಳ್ಸಕ್ಕಾಗತ್ತ? ಯಾಕಂದ್ರೆ ರಕ್ತ ಭಾಳ ಹೋಗೈತಿ, ತಲೆಗೂ ಏಟು ಬಿದ್ದೈತಿ, ಸೊಂಟಕ್ಕೆ ಏಟು ಬಿದ್ದೈತಿ, ಭಾಳ ಜೋರ್ಸ ಬಿದ್ದಾರ ಅಂತಂದನೆ ಅಂದ್ರು. ಇವತ್ತ ಹೆರಿಗೆ ಆಗತ್ತಾ, ಆದ್ರ ನಾರ್ಮಲ್ ಆಗೋದಿಲ್ಲ, ಸಿಜ್ರಿನ್ ಮಾಡ್ತೀವಿ ಅಂತ ಹೇಳ್ಯಾರ. ಏನ ಗೊತ್ತಿಲ್ಲ, ರಕ್ತ ಭಾಳ ಹೋಗೈತಿ ಅಂತ ಹೇಳಿರೋದಕ್ಕನ ಈಗ ಟೆನ್ಷನ್ ಆಗಿರೋದು ನನಗೆ. ಯಾರಿಲ್ಲಿ ಅವರು, ಇವ್ರ ಕಡೆಯವರು, ಸಂಗೀತ ಪೇಷಂಟ್ ಕಡೆಯವರು? ನಾನು ಸರ್, ಆಕಿ ಗಂಡ ಸರ್. ನೋಡ್ರಿ, AB positive blood ಬೇಕಾಗೈತಿ. ಆದ್ರ ಈಗ ನಾನು ಎರಡು ಮೂರು ಕೊಪ್ಪಳ, ಗದಗು, ಹುಬ್ಳಿ, ಧಾರವಾಡ ಎಲ್ಲ ಕೇಳಿದೆ, ಎಲ್ಲೂ AB positive ಸದ್ಯಕ್ಕೆ ಬ್ಲಡ್ ಇಲ್ಲ. ರಾತ್ರಿಯಾಗಿರೋದ್ರಿಂದ ನಮಗದು ಅಲ್ಲಿಂದ ಬರೋದು ಕಷ್ಟ ಆಗೈತಿ. ನಿಮ್ದ್ರೊಳಗೆ ಯಾರ್ದಾರ AB positive blood ಇದ್ರೆ ಅಥವಾ ನೀವು ಯಾರ್ದಾರ ಅರೇಂಜ್ ಮಾಡೋಕ್ಕಾದ್ರೆ ಆದಷ್ಟು ಬೇಗ ಅರೇಂಜ್ ಮಾಡ್ರಿ. ಯಾಕಂದ್ರೆ ಆಪರೇಷನ್ ಮಾಡಿ ಮಗುನ ಹೊರಗೆ ತೆಗಿಲೇಬೇಕು, ಇಲ್ಲ ಅಂದ್ರೆ ತಾಯಿ ಮಗುಗೆ ಇಬ್ಬರಿಗೂ ಜೀವಕ್ಕೆ ಅಪಾಯ ಐತಿ. ನಾವಿಬ್ಬರನ್ನೂ ಉಳ್ಸೋ ಪ್ರಯತ್ನ ಮಾಡಕತ್ತೀವಿ. ಆಮೇಲೆ ಅದು ಡಾಕ್ಯುಮೆಂಟ್ಸ್ಗೆಲ್ಲ ಸಹಿ ಮಾಡಿದ್ರ ನೀವು?